ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ. ಸೊ ನಾನು ತುಂಬ ದಿವಸ ಆಯಿತು ವೀಡಿಯೋ ಹಾಕಲಿಲ್ಲ, ಯಾಕಂದರೆ ನಾನು ಹೋಗಿದ್ದೀನಿ ನನ್ನ ಹಸ್ಬೆಂಡ್ ಮನೆಗೆ, ನನ್ನ ಅತ್ತೆ ಮನೆಗೆ. ಸೊ ಅಲ್ಲಿಂದ ನಾನು lakshmeshwar Dargahಕ್ಕೆ ಹೋಗ್ತಾ ಇದ್ದೇನೆ. ಅಲ್ಲಿಂದ ಮತ್ತು ನನ್ನ lakshmeshwar Dargahದ ಹತ್ತಿರ ನಮ್ಮ ಫ್ಯಾಮಿಲಿಯೆಲ್ಲ ಇದ್ದಾರೆ. ಸೊ ಅಲ್ಲಿಗೇನು ಹೋಗಿ ಬರಬೇಕು ಅಂತ ಒಟ್ಟಿಗೆ ಹೋಗ್ತಾ ಇದ್ದೇನೆ ದರ್ಗಾಕ್ಕೆ ಹೋಗಿ. ಸೊ ನೋಡೋಣ ಮೆಹಂದಿ ಕಲರ್ ಹೇಗಿದೆ ಅಂತ ಹೇಳಿ. lakshmeshwar Dargahದ ಹತ್ತಿರ ಸ್ವಲ್ಪ ಪೇಂಟ್ಗಳು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ವಿಡಿಯೋಲಿ ವಾಯ್ಸ್ ಕೊಡಲಿಕ್ಕೆ ಆಗಲಿಲ್ಲ, ನಾನು ಮನೆಗೆ ಬಂದು ವಾಯ್ಸ್ ಕೊಟ್ಟಿದ್ದೇನೆ. ತುಂಬ ದಿವಸ ಆಯಿತು, 4 ದಿವಸ ಆಯಿತು ಹೋಗಿ ಬಂದು, ಬಟ್ ವಿಡಿಯೋ ಹಾಕಲಿಕ್ಕೇ ಆಗ್ತಾ ಇರಲಿಲ್ಲ. ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಮಾಡಲಿಕ್ಕೆಲ್ಲ ಇತ್ತು. ಸೊ ನೋಡಿ, ತುಂಬ ಜನರಿಗೆ ತುಂಬ ಕಷ್ಟಗಳು ಇರುತ್ತೆ. ಒಬ್ಬೊಬ್ಬರಿಗೆ ಮಕ್ಕಳಾಗೋದಿಲ್ಲ, ಒಬ್ಬೊಬ್ಬರಿಗೆ ಮನೆದು ಪ್ರಾಬ್ಲಮ್ ಇರುತ್ತೆ, ಮದುವೆ ಆಗೋದಿಲ್ಲ, ಇನ್ನು ತುಂಬ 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 ಪ್ರಾಬ್ಲಮ್ಗಳಿರುತ್ತೆ. ಖಂಡಿತವಾಗಿ ನಾನು ಹೇಳ್ತಾ ಇದ್ದೇನೆ, ಒಂದು ಸತಿ, ಒಂದೇ ಒಂದು ಸತಿ ನೀವು lakshmeshwar Dargahಕ್ಕೆ ವಿಸಿಟ್ ಮಾಡಿ. ಇಲ್ಲಿ ಹಾಡುಗಳು ನೋಡಿ, ತುಂಬ ಹಾಡುಗಳೆಲ್ಲ ಇದೆ. ಇಲ್ಲಿ ಹಿಂದೂ ಮುಸ್ಲಿಂ ಯಾವುದು ಭೇದ ಭಾವ ಇಲ್ಲದ ಒಂದು ದರ್ಗಾ ಇದು. ತುಂಬ ಜನ ಹಿಂದೂಗಳಿರುತ್ತಾರೆ, ಮುಸ್ಲಿಮ್ಸ್ಗಳು ಇಲ್ಲ ಇರುತ್ತಾರೆ, ಎಲ್ಲ ಜಾತಿಗಳು ಆ ದರ್ಗಾದ ಒಳಗಡೆ ಇರುತ್ತದೆ. ಸೊ ನಾವು ಸಹ ಅಲ್ಲಿ ನಾನು ತುಂಬ ಅಂದರೆ ತುಂಬ ನಿಯತ್ತಿಟ್ಟಿದ್ದೆ, ನನ್ನದು ಎಲ್ಲದೂ Alhamdulillah ಸಕ್ಸಸ್ ಆಗಿದೆ. ನೋಡಿ, ಇದು lakshmeshwar Dargah. ಇಲ್ಲಿ ಒಂದು ದೇವಸ್ಥಾನ ಇದೆ ಹತ್ತಿರನೇ, lakshmeshwar Dargah ಬಂತು. ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಇಲ್ಲ, ಆದಷ್ಟು ನಾನು ವಿಡಿಯೋ ಕಡಿಮೆ ಹಾಕಿದ್ದೇನೆ, ಬೇಜಾರು ಮಾಡಬೇಡಿ, ಯಾಕಂದರೆ ಒಳಗಡೆ ವಿಡಿಯೋ ಹಾಕಲಿಕ್ಕೆ ಇಲ್ಲ. ಆದರೂ ನಾನು ಸಣ್ಣ ಯೂಟ್ಯೂಬ್ ಫ್ಯಾಮಿಲಿಗೆ ಸ್ವಲ್ಪ ತೋರಿಸುವ ಅಂತ ಹೇಳಿ ಚಿಕ್ಕ ಒಂದು ವಿಡಿಯೋ ಹಾಕಿದ್ದೇನೆ. ನಿಮಗೆ ಹೊರಗಡೆ ಎಲ್ಲ ವಸ್ತುಗಳೆಲ್ಲ ಸಿಗುತ್ತೆ, ಒಳಗಡೆ ತುಂಬ ಜನನೂ ಸಹ ಇರುತ್ತಾರೆ. ಸೊ ನೀವು ಇಲ್ಲಿ ಹೋಗುವಾಗ ನಿಮಗೆ ಒಂದು ಬಾಲ್ದಿಯಲ್ಲಿ ಒಂದು ಲಿಂಬೆ ಹಣ್ಣು ಹಾಕಿ ಕೊಡ್ತಾರೆ, ಅದಕ್ಕೆ ಹಣ ಇದೆ. ಅಲ್ಲಿ ದೊಡ್ಡ ಹುಡುಗರಿಗೆ ಬೇರೆ, ಹುಡುಗಿಯರಿಗೆ ಬೇರೆ ಸ್ನಾನ ಮಾಡಲಿಕ್ಕಿರುತ್ತೆ. ಅಲ್ಲಿ ನೀವು ಹೋಗಿ ಸ್ನಾನ ಮಾಡಿ ಆಮೇಲೆ ಜಿಯಾರತ್ ಮಾಡಬೇಕು. ಲಿಂಬೆ ಹಣ್ಣಲ್ಲಿ ನೀವು ಸ್ನಾನ ಮಾಡಬೇಕು, ಯಾಕಂದರೆ ನಿಮಗೆ ಕಣ್ಣು ದೃಷ್ಟಿಗಳು ಏನೂ ಆದರೂ ಬಿದ್ದರೆ ಅಥವಾ ಏನೂ ಆದರೂ ನಿಮಗೆ ಆದರೆ ಅದರಲ್ಲಿ ನೀವು ಹೋಗುತ್ತದೆ, ನೀರಲ್ಲಿ ಹೋಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಮಸೀದಿ ಎಲ್ಲ ಉಂಟು. ಆಮೇಲೆ ನೀವು ನಿಯತ್ತಿಡಬೇಕು, ಹಾಲು ಕೊಡ್ತೇನೆ ಅಥವಾ ಏನು ನಿಮ್ಮ ಹತ್ರ ಏನು ಆಗುತ್ತೆ ಅದು. ನಾನು 1.5 ಲೀಟರ್ ಹಾಲು ಕೊಡ್ತೇನೆ ಅಂತ ನಿಯತ್ತಿಟ್ಟಿದ್ದೇನೆ. ಸೊ ಅದಕ್ಕಾಗಿ ನಾನು ಹಾಲು ಕೊಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಬಾಳೆಯನ್ನು ಕಟ್ ಮಾಡಿ, ಯಾಕಂದರೆ ಇಲ್ಲಿ ತುಂಬ ಜನ ಇದ್ದಾರೆ ಹಾಲು ಕುಡಿಲಿಕ್ಕೆ. ದರ್ಗಾದ ಹೆಸರೇ ದೂದ್ ನಾನಾ ಅಂತ ಹೇಳಿ, ಅದಕ್ಕೆ ನಾನು ಹಾಲು ಕೊಡ್ತಾ ಇರ್ತೇನೆ ನಾನು ಅಲ್ಲಿ ಹೋಗುವಾಗ ಎಲ್ಲ. ಯಾಕಂದರೆ ನಾನು ಎಷ್ಟು ನಿಯತ್ತಿಟ್ಟಿದ್ದೇನೆ ಅಲ್ಲಿ ಸಕ್ಸಸ್ ಆಗಿದೆ Alhamdulillah. ಆಮೇಲೆ ನಾನು ನಿಮಗೆ ಯಾಕೆ ಅಂದರೆ ತೋರಿಸ್ತೇನೆ ಅಂದರೆ, ಹಾಲು ಕೊಡೋದು ತುಂಬ ಜನರಿಗೆ ಗೊತ್ತಿರಲ್ಲ, ಏನು ಕೊಡಬೇಕು ಹೇಗೆ ಕೊಡಬೇಕು ಅಂತ ಹೇಳಿ. ಅಂಗಡಿಯವರೇ ರೆಡಿ ಮಾಡಿ ಕೊಡ್ತಾರೆ ಹಾಲುಗಳು. ಒಂದು ನಾವು ಗ್ಲಾಸನ್ನು ತಕ್ಕೊಂಡು ಅಲ್ಲಿ ಕೊಟ್ಟರೆ ಆಯಿತು, ತುಂಬ ಜನ ಬಂದು ಒಟ್ಟಾಗ್ತಾರೆ. ನೋಡಿ, ಇಲ್ಲಿ ಫೋಸನ್ ಕೊಡ್ತಾ ಇದ್ದೇನೆ, ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಯಾಕಂದರೆ ನಮಗೂ ಗೊತ್ತಿರಲಿಲ್ಲ ಫಸ್ಟಿಗೆ ಯಾವ ಥರ ಕೊಡಬೇಕು ಅಂತ ಹೇಳಿ. ಇಲ್ಲಿ ನಿಮಗೆ ಇರಲಿಕ್ಕೆ ರೆಂಟಿಗೆ ಮನೆ ಸಹ ಇರುತ್ತೆ, ಬಾಡಿಗೆಗೆ ಹೈಫೈ ಇರುತ್ತೆ, ಲೋಕಲ್ ಸಹ ಇರುತ್ತೆ. ಆಮೇಲೆ ಪಾತ್ರೆಗಳು ಬಾಡಿಗೆ ಸಿಗುತ್ತೆ, ಗ್ಯಾಸ್ಗಳು ಪಾತ್ರೆಗಳು ಗ್ಯಾಸ್ಗಳು ಸಹ ಬಾಡಿಗೆ ಸಿಗುತ್ತೆ. ನಿಮ್ಮದ್ರಲ್ಲಿ ಯಾವುದು ಕೆಪಾಸಿಟಿ ಇದೆ, ನೀವು ನಿಯತ್ತಿರ್ತೀರಾ ಅದರ ಮೇಲೆ ಡಿಪೆಂಡ್ ಆಗಿದೆ. ಬೇಕಾದರೆ ಅರ್ಧ ಲೀಟರು ಹಾಲು ಕೊಡಿ. ನೋಡಿ, ಇಲ್ಲಿ ನೋಡಿ ಬಾಡಿಗೆ ರೂಮೆಲ್ಲ ಇದೆ.
ನನಗೆ ಅಲ್ಲಿ ವಾಯ್ಸ್ ಕೊಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅಲ್ಲಿ ಕವಾಲಿ ನಡೀತಾ ಇತ್ತು. ಅದಕ್ಕೆ ನಾವು ಅಲ್ಲಿಗೆ ಒಂದು ತಿಂಗಳು ಒಂದು ಸತಿ ಊಟ ಸಿಗುತ್ತೆ, ಮಜ್ಲೀಸ್ ಆಗುತ್ತೆ ಅಲ್ಲಿ lakshmeshwar Dargahದಲ್ಲಿ. ಒಂದು ಸತಿ ನಿಮಗೆ ಯಾವುದು ಒಂದು ಪ್ರಾಬ್ಲಮ್ ಇದ್ದರೆ, ಮಕ್ಕಳು ಆಗೋದಿಲ್ವ ಅಂಥವರು ಸಹ ಇಲ್ಲಿಗೆ ನಿಯತ್ತಿಡ್ರಿ. ಖಂಡಿತ ಖಂಡಿತ ಹೇಳ್ತಾ ಇದ್ದೇನೆ, ಸಕ್ಸಸ್ ಆಗುತ್ತೆ. ನನ್ನ ಎಲ್ಲ ಯೂಟ್ಯೂಬ್ ಕುಟುಂಬದವರಿಗೆ, ನನ್ನ ಫ್ಯಾಮಿಲಿಗೆ ಎಲ್ಲರಿಗೆ ನಾನು ಅಲ್ಲಿ ದುವಾ ಮಾಡಿ ಬಂದಿದ್ದೇನೆ. ಇನ್ಶಾ ಅಲ್ಲಾ ನಿಮ್ಮದು ಯಾವುದು ಕಷ್ಟ ಇದ್ದರೂ ಅಲ್ಲಾ ಅದನ್ನು ಪೂರೈಸ್ತಾನೆ.